ಕಲ್ಕತ್ತಾ ಡಾಕ್ಟರ್ ಹತ್ಯೆಗೆ ಸ್ಫೋಟಕ ತಿರುವು. ಬರೀ ಅತ್ಯಾಚಾರ ಅಲ್ಲ, ಗ್ಯಾಂಗ್ ರೇಪ್. ವಿದ್ಯಾರ್ಥಿಗಳ ಮೇಲೆ ರಾತ್ರೋರಾತ್ರಿ ದಾಳಿ, ಸಾಕ್ಷ್ಯ ನಾಶ ಮಾಡೋಕೆ ಮಹಾಯತ್ನ. ನಮಸ್ಕಾರ ಸ್ನೇಹಿತರೆ, masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಕಲ್ಕತ್ತಾದ RG ಕರ್ ಮೆಡಿಕಲ್ ಕಾಲೇಜಿನಲ್ಲಿ ನಡೆದಂತಹ ಭೀಕರ ಅತ್ಯಾಚಾರ ಕೊಲೆ ವಿರುದ್ಧ ಇಡೀ ದೇಶ ರೊಚ್ಚಿಗೆದ್ದಿದೆ. ದೇಶವ್ಯಾಪಿ ಪ್ರತಿಭಟನೆಯ ಕಿಚ್ಚು ಭುಗಿಲೆದ್ದಿದೆ. ಇದು ದೇಶ ಕಂಡ ಮತ್ತೊಂದು ನಿರ್ಭಯ ಪ್ರಕರಣ ಅಂತ ಬಿಂಬಿಸಲಾಗ್ತಾ ಇದೆ. ಆದರೆ ಇದೆಲ್ಲದರ ಮಧ್ಯೆ ಈಗ ಮತ್ತೊಂದು ವಿಧ್ವಂಸಕ ಕೃತ್ಯ ನಡೆದಿದೆ. ಪ್ರತಿಭಟನಾ ನಿರತ ವೈದ್ಯಕೀಯ ವಿದ್ಯಾರ್ಥಿಗಳ ಮೇಲೆ ರಾತ್ರೋರಾತ್ರಿ ನೂರಾರು ದುಷ್ಕರ್ಮಿಗಳು ದಾಳಿ ಮಾಡಿದ್ದಾರೆ. ಆಸ್ಪತ್ರೆಯನ್ನ ಧ್ವಂಸ ಮಾಡಿದ್ದಾರೆ. ಹಾಗಿದ್ರೆ ಕಲ್ಕತ್ತಾದಲ್ಲಿ ನಿಜಕ್ಕೂ ನಡೀತಾ ಇರೋದೇನು? ಈ ಸಾಮೂಹಿಕ ಅತ್ಯಾಚಾರ ಕೇಸ್ನಲ್ಲಿ, ಕೊಲೆ ಕೇಸ್ನಲ್ಲಿ ಪ್ರಭಾವಿಗಳನ್ನ ಇದೆಲ್ಲ ಮರೆಮಾಚಿ ಪ್ರಭಾವಿಯನ್ನ ಕಾಪಾಡಲಾಗ್ತಾ ಇದೆಯಾ? ರಾತ್ರೋರಾತ್ರಿ ಆಸ್ಪತ್ರೆ ಹಾಗೂ ವಿದ್ಯಾರ್ಥಿಗಳ ಮೇಲೆ ದಾಳಿ ಮಾಡಿದ್ದ ಈ ದುಷ್ಟರ ಗ್ಯಾಂಗ್ ಯಾರು? ಸಾಕ್ಷ್ಯ ನಾಶ ಮಾಡೋಕೆ ಟ್ರೈ ಮಾಡಿದ್ರ? ಇದೆಲ್ಲವನ್ನ ಈ ವರದಿಯಲ್ಲಿ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಹತ್ಯೆಗೀಡಾದ ಯುವತಿ ಡಾಕ್ಟರ್ ಎಸ್ 31 ವರ್ಷ ವಯಸ್ಸಿನವರಾಗಿದ್ದು, ಕಲ್ಕತ್ತಾದ ಡಾಕ್ಟರ್ ರಾಧಾ ಗೋವಿಂದ್ ಕರ್ ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಎರಡನೇ ವರ್ಷದ PG ಮಾಡ್ತಾ ಇದ್ರು. ಆಗಸ್ಟ್ 9ನೇ ತಾರೀಕು ನೈಟ್ ಡ್ಯೂಟಿ ಇದ್ದಿದ್ದರಿಂದ ಆಸ್ಪತ್ರೆಯಲ್ಲೇ ಉಳ್ಕೊಂಡಿದ್ರು. ಆ ದಿನ ರಾತ್ರಿ 11 ಗಂಟೆಗೆ ತಮ್ಮ ತಾಯಿಯೊಂದಿಗೆ ಫೋನ್ನಲ್ಲಿ ಮಾತನಾಡಿದರು. ಬಳಿಕ ಆನ್ಲೈನಲ್ಲಿ ಊಟ ಆರ್ಡರ್ ಮಾಡಿ ತಮ್ಮ ಜೂನಿಯರ್ಸ್ ಜೊತೆಗೆ ಊಟ ಮಾಡಿದ್ರು. ಅವತ್ತು ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ನೀರಜ್ ಚೋಪ್ರಾ ಅವರ ಜಾವ್ಲಿನ್ ಸ್ಪರ್ಧೆ ಇದ್ದಿದ್ದರಿಂದ ಅದನ್ನು ನೋಡಿ ರಾತ್ರಿ ಸುಮಾರು 2 ಗಂಟೆಗೆ ರೆಸ್ಟ್ ಮಾಡೋಕೆ ಅಂತ ಸೆಮಿನಾರ್ ಹಾಲ್ಗೆ ಹೋಗಿದ್ರು. ಅದಕ್ಕೂ ಮುನ್ನ ನಿರಂತರ 36 ಗಂಟೆ ಕೆಲಸ ಮಾಡಿದ್ರಿಂದ ರೆಸ್ಟ್ ಅನಿವಾರ್ಯವಾಗಿತ್ತು. ಸಾಮಾನ್ಯವಾಗಿ ನೈಟ್ ಡ್ಯೂಟಿ ಡಾಕ್ಟರ್ಗಳಿಗೆ ಎಲ್ಲ ಆಸ್ಪತ್ರೆಗಳಲ್ಲಿ DDR, duty doctors room ಅಂತ ಪ್ರತ್ಯೇಕ ಕೋಣೆಗಳಿರುತ್ತವೆ. ಆದರೆ ಆರ್ಜಿಕರ್ ಆಸ್ಪತ್ರೆಯಲ್ಲಿ ಆ ವ್ಯವಸ್ಥೆ ಇಲ್ಲದೇ ಇದ್ದಿದ್ದರಿಂದ ಡಾಕ್ಟರ್ ಎಸ್ ಸೆಮಿನಾರ್ ಹಾಲ್ನಲ್ಲೇ ರೆಸ್ಟ್ ಮಾಡೋಕೆ ಹೋಗಿದ್ರು. ಆದರೆ ಅದೇ ಕೊನೆ. ಬೆಳಗಾಗೋ ಹೊತ್ತಿಗೆ ಆಕೆ ಸೆಮಿನಾರ್ ಹಾಲ್ನಲ್ಲಿ ಶವವಾಗಿ ಪತ್ತೆಯಾಗಿದ್ರು. ಅರೆನಗ್ನ ಸ್ಥಿತಿಯಲ್ಲಿ ಪತ್ತೆಯಾಗಿದ್ರಿಂದ ಅತ್ಯಾಚಾರ ಎಸಗಿರೋದು ಸ್ಪಷ್ಟವಾಗಿತ್ತು. ವೈದ್ಯ ಕಂಡ ನರಕ. ಸ್ನೇಹಿತರೆ, ನಮ್ಮಲ್ಲಿ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಅಂದರೆ ಜೀವ ಉಳಿಸೋ ವೈದ್ಯರನ್ನ ದೇವರಂತೆ ಕಾಣಬೇಕು ಅನ್ನೋದು. ಆದರೆ ಟ್ರೈನಿ ಡಾಕ್ಟರ್ ಜೊತೆ ನಡೆದಿದ್ದು ಅಮಾನುಷ ಕೃತ್ಯ, ಅತಿ ದಾರುಣ, ಪೈಶಾಚಿಕ. ಮರಣೋತ್ತರ ಪರೀಕ್ಷೆ ನಡೆದ ವೈದ್ಯರಿಗೆ ದಂಗಾಗೋ ರೀತಿಯಲ್ಲಿ ಈಕೆ ಮೇಲೆ ದಾಳಿ ಮಾಡಲಾಗಿತ್ತು. ನಾವು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ, ಆ ರೀತಿ ಒಟ್ಟು 9 ಗಂಭೀರ ಗಾಯಗಳಾಗಿದ್ವು. ಸ್ವಲ್ಪ ದೂರದಲ್ಲಿ ಒಂದು ಬ್ಲೂಟೂತ್ ಬಿದ್ದಿತ್ತು. ಅದರ ಜಾಡು ಹಿಡಿದ ಹೊರಟ ಪೊಲೀಸರಿಗೆ ಸಿಕ್ಕಿದ್ದು ಸಂಜೋಯ್ ರಾಯ್ ಅನ್ನೋ ಮೃಗ. ವಿಕೃತ ಕಾಮಿ ಸಂಜೋಯ್ ರಾಯ್. ಆಸ್ಪತ್ರೆಯ CCTV footage ಆಧರಿಸಿ ಶಂಕಿತರ ಮೊಬೈಲ್ ಫೋನ್ ವಶಪಡಿಸಿಕೊಂಡಿದ್ರು. ಈ ವೇಳೆ ಘಟನಾ ಸ್ಥಳದಲ್ಲಿ ಸಿಕ್ಕ ಬ್ಲೂಟೂತ್ ಅನ್ನು ಆನ್ ಮಾಡಿದಾಗ ಸಂಜಯ್ ರಾಯ್ ಅನ್ನೋನ ಫೋನ್ಗೆ ಆಟೋಮೆಟಿಕ್ ಆಗಿ ಕನೆಕ್ಟ್ ಆಗಿದೆ. ಅಂದಹಾಗೆ 33 ವರ್ಷದ ಈ ಸಂಜಯ್ ರಾಯ್ ಪೊಲೀಸರಿಗೆ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಿದ್ದ. ಬಾಕ್ಸಿಂಗ್ ತರಬೇತಿ ಪಡೆಯುವಾಗ ಪೊಲೀಸರಿಗೆ ಪರಿಚಯ ಆಗಿದ್ದ. ಹೀಗಾಗಿ ಕಲ್ಕತ್ತಾ ಪೊಲೀಸ್ ವೆಲ್ಫೇರ್ ಬೋರ್ಡ್ನಲ್ಲಿ ಕೆಲಸ ಗಿಟ್ಟಿಸಿಕೊಂಡಿದ್ದ. ಬಳಿಕ ಈ ಮೆಡಿಕಲ್ ಕಾಲೇಜಿನ ಪೊಲೀಸ್ ಔಟ್ಪೋಸ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದ. ಹೀಗಾಗಿ ಪೊಲೀಸರ ಪರಿಚಯ ಇದೆ ಅಂತ ಎಲ್ಲಿ ಬೇಕಲ್ಲಿ ಆರಾಮಾಗಿ ತಿರುಗ್ತಾ ಇದ್ದ, ಯಾವುದೇ ಡಿಪಾರ್ಟ್ಮೆಂಟ್ಗೂ ಹೋಗ್ತಾ ಇದ್ದ.
ಘಟನೆ ನಡೆದ ದಿನ ಕೂಡ ಇದೇ ರೀತಿ ಸೆಮಿನಾರ್ ಹಾಲ್ಗೆ ನುಗ್ಗಿ ಮಲಗಿದ್ದ ವೈದ್ಯ ಮೇಲೆ ಅತ್ಯಾಚಾರ ಎಸಗಿದ್ದಾನೆ ಅಂತ ಹೇಳಲಾಗ್ತಿದೆ. ಜೊತೆಗೆ ಈತೊಬ್ಬ ವಿಪರೀತ ಮದ್ಯ ವ್ಯಸನಿಯಾಗಿದ್ದ, ಹಾಗೆ ಮಹಾನ್ ವಿಕೃತಕಾಮಿಯಾಗಿದ್ದ, ಅಶ್ಲೀಲ ವಿಡಿಯೋಗಳ ದಾಸನಾಗಿದ್ದ. ಈಗ ಆಲ್ರೆಡಿ 4 ಮದುವೆಯಾಗಿದ್ದ. ಆದರೆ ದೈಹಿಕ ಕಿರುಕುಳ ಕೊಡ್ತಿದ್ರಿಂದ ಅವರೆಲ್ಲ ದೂರ ಆಗಿದ್ರು. ಇತ್ತೀಚಿನ ವರ್ಷದಲ್ಲಿ 4ನೇ ಮದುವೆ ಆಗಿರ್ತಾನೆ. ಆದರೆ ಆಕೆ ಕ್ಯಾನ್ಸರ್ನಿಂದ ಸಾವನ್ನಪ್ಪಿದ್ಲು ಅಂತ ಹೇಳಲಾಗುತ್ತೆ. ಅಲ್ಲದೆ ವಿಚಾರಣೆ ವೇಳೆ ತಾನು ಮಾಡಿದ್ದು ಪಾಪ ಕೃತ್ಯ ಅನ್ನೋ ಕನಿಷ್ಠ ಪಾಪ ಪ್ರಜ್ಞೆನೂ ಈತನಿಗೆ ಇರಲಿಲ್ಲ. ಬೇಕಾದ್ರೆ ಗಲ್ಲಿಗೇರಿಸಿ ಹೌದು ನಾನು ಮಾಡಿದ್ದು ಹೌದು ಅಂತ ನೇರವಾಗಿ ಪೊಲೀಸರಿಗೆ ಈತ ಹೇಳ್ತಾ ಇದ್ದ. ಆತ್ಮಹತ್ಯೆ ಪಟ್ಟ ಕಟ್ಟೋ ಪ್ರಯತ್ನ. ಹಾಗಿದ್ರೆ ಇಲ್ಲಿ ಎಲ್ಲ ನೇರವಾಗಿದೆಯಲ್ಲ, ಮತ್ತ್ಯಾಕೆ ಇಷ್ಟೆಲ್ಲ ಪ್ರತಿಭಟನೆ ಅನ್ನೋ ಪ್ರಶ್ನೆ ಮೂಡ್ಬೋದು. ಆದರೆ ಮೊದಲನೇದಾಗಿ ವೈದ್ಯೆಯನ್ನ ಭೀಭತ್ಸವಾಗಿ ಹತ್ಯೆ ಮಾಡಿರೋದಕ್ಕೆ ವಿದ್ಯಾರ್ಥಿಗಳು ರೊಚ್ಚಿಗೆದ್ದಿದ್ರು. ಇದರ ಜೊತೆಗೆ ಈ ಪ್ರಕರಣದಲ್ಲಿ ಕಾಲೇಜು, ಪೊಲೀಸರು ಹಾಗೂ ಸರ್ಕಾರ ನಡ್ಕೊಂಡ ರೀತಿ ಅನುಮಾನಗಳಿಗೆ ಕಾರಣ ಆಗಿತ್ತು. ಆರಂಭದಲ್ಲಿ ಸಂತ್ರಸ್ತೆ ಕುಟುಂಬಕ್ಕೆ ಕಾಲ್ ಮಾಡಿದ್ದ ಆಸ್ಪತ್ರೆಯ ಚೆಸ್ಟ್ ಮೆಡಿಸಿನ್ ವಿಭಾಗದ ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ನಿಮ್ಮ ಮಗಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಹೇಳಿದ್ರಂತೆ. ಜೊತೆಗೆ ಘಟನಾ ಸ್ಥಳಕ್ಕೆ ಕುಟುಂಬಸ್ಥರು ಹೋದಾಗ ಯುವತಿಯ ದೇಹ ತೋರಿಸದೆ 3 ಗಂಟೆ ವೇಟ್ ಮಾಡಿಸಿದ್ದಾರೆ. ಅಲ್ಲದೆ ಪ್ರತಿಭಟನೆ ಶುರುವಾದಾಗ ಕಾಲೇಜಿನ ಪ್ರಾಂಶುಪಾಲ ಸಂದೀಪ್ ಘೋಷ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿದ್ರು. ಆದರೆ ಬಂಗಾಳ ಸರ್ಕಾರ ಕೆಲವೇ ಗಂಟೆಗಳಲ್ಲಿ ಅವ್ರನ್ನ ಕಲ್ಕತ್ತಾ ನ್ಯಾಷನಲ್ ಮೆಡಿಕಲ್ ಕಾಲೇಜಿನ ಪ್ರಾಂಶುಪಾಲರಾಗಿ ನೇಮಕ ಮಾಡಿದೆ. ಇವೆಲ್ಲ ವಿದ್ಯಾರ್ಥಿಗಳಲ್ಲಿ ಆಕ್ರೋಶ ಹಾಗೂ ಸಂಶಯ ಕಾರಣ ಆಗಿತ್ತು. ಆದರೆ ಈ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಹಾಗೂ ಸಂಶಯ ಮೂಡಿಸಿದ್ದು ಮರಣೋತ್ತರ ವರದಿಯಲ್ಲಿ ಹೊರಬಂದ ಮತ್ತೊಂದು ಸಾಕ್ಷ್ಯ, ಮತ್ತೊಂದು ಆಧಾರ. ಬರೀ ಅತ್ಯಾಚಾರ ಅಲ್ಲ, ಸಾಮೂಹಿಕ ಅತ್ಯಾಚಾರ. ಮರಣೋತ್ತರ ಪರೀಕ್ಷೆಯಲ್ಲಿ ವೈದ್ಯೆಯ ದೇಹದಲ್ಲಿ 150 ml ನಷ್ಟು ವೀರ್ಯಾಣು ಪತ್ತೆಯಾಗಿದೆ. ಕೇವಲ ಒಬ್ಬ ವ್ಯಕ್ತಿಯಿಂದ ಇಷ್ಟೊಂದು ವೀರ್ಯಾಣು ಸಾಧ್ಯವೇ ಇಲ್ಲ. ಹೀಗಾಗಿ ಈ ಅತ್ಯಾಚಾರದಲ್ಲಿ ಒಬ್ಬರಿಗಿಂತ ಜಾಸ್ತಿ ಜನ ಭಾಗಿಯಾಗಿದ್ದಾರೆ. ಇದೊಂದು ಸಾಮೂಹಿಕ ಅತ್ಯಾಚಾರ ಅನ್ನೋದು ಸ್ಪಷ್ಟವಾಗಿದೆ ಅನ್ನೋದು ಈಗ ಬರ್ತಿರೋ ಸ್ಫೋಟಕ ಆರೋಪ. ಒಂದು ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ನಡೆದರೆ ಪೊಲೀಸರು ಅದರ ಮೂಲಕ್ಕೆ ಹೋಗಿ ಸಂಬಂಧಪಟ್ಟ ಎಲ್ಲರನ್ನ ತಂದು ಒಳಗೆ ಹಾಕ್ತಾರೆ. ಆದರೆ ಅತ್ಯಾಚಾರ ನಡೆದು 6 ದಿನಗಳು ಕಳೆದರೂ ಕೂಡ ಕಲ್ಕತ್ತಾ ಪೊಲೀಸರು ಸಂಜಯ್ ರಾಯ್ನನ್ನ ಹೊರತುಪಡಿಸಿ ಮತ್ತಾರನ್ನೂ ಬಂಧಿಸಿಲ್ಲ. ಇದು ಕಲ್ಕತ್ತಾ ಪೊಲೀಸರ ತನಿಖೆ ಮೇಲೆ ದೊಡ್ಡ ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಇಷ್ಟೆಲ್ಲ ಗೊಂದಲ ಅನುಮಾನಗಳು ಇದ್ದಿದ್ರಿಂದ ಯುವತಿಯ ಪೋಷಕರು ಪ್ರಕರಣವನ್ನ ಸಿಬಿಐಗೆ ಹಸ್ತಾಂತರಿಸುವಂತೆ ಕಲ್ಕತ್ತಾ ಹೈಕೋರ್ಟ್ಗೆ ಮನವಿ ಮಾಡಿದರು. ಮನವಿಯನ್ನು ಒಪ್ಪಿದ ಹೈಕೋರ್ಟ್ ಈಗ ತನಿಖೆಯನ್ನ ಸಿಬಿಐಗೆ ನೀಡಿದೆ. ರಾತ್ರೋರಾತ್ರಿ ವಿದ್ಯಾರ್ಥಿಗಳ ಮೇಲೆ ದಾಳಿ. ಇನ್ನು ಈ ಘಟನೆಯನ್ನು ಖಂಡಿಸಿ ವೈದ್ಯಕೀಯ ವಿದ್ಯಾರ್ಥಿಗಳು ಕಳೆದೊಂದು ವಾರದಿಂದ ದೇಶವ್ಯಾಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಪ್ರಕರಣದ ಬಗ್ಗೆ ಒಂದೊಂದೇ ಮಾಹಿತಿಗಳು ಹೊರಬರ್ತಿದ್ದ ಹಾಗೆ ಈ ಪ್ರತಿಭಟನೆ ಕಾವು ಜೋರಾಗ್ತಾ ಇದೆ. ವೈದ್ಯರು ಹಲವಾರು ಕಡೆ ಎಮರ್ಜೆನ್ಸಿ ಕೇಸ್ಗಳನ್ನು ಬಿಟ್ಟು ಪ್ರಕರಣಗಳನ್ನು ಅಟೆಂಡ್ ಮಾಡೋದು ಬಿಟ್ಟು ಪ್ರತಿಭಟಿಸ್ತಾ ಇದ್ದಾರೆ. ಇದರಿಂದ ಆರೋಗ್ಯ ಸೇವೆಯಲ್ಲೂ ವ್ಯತ್ಯಯ ಆಗಿತ್ತು. ನಿನ್ನೆ ಕೂಡ ಇದೇ ರೀತಿ ಪ್ರತಿಭಟನೆಯಾಗಿತ್ತು. ಆದರೆ ಸ್ವಾತಂತ್ರ್ಯ ದಿನಾಚರಣೆ ಕೂಡ ಇದ್ದಿದ್ದರಿಂದ ಈ ಪ್ರತಿಭಟನೆ ಇನ್ನಷ್ಟು ಜಾಸ್ತಿಯಾಗಿತ್ತು. ನಿನ್ನೆ ರಾತ್ರಿ ಕಲ್ಕತ್ತಾ ಬೀದಿಗಳಲ್ಲಿ ರಿಕ್ಲೇಮ್ the night ಅಂತ ಪ್ರತಿಭಟನೆ ಮಾಡ್ತಾ ಇದ್ರು. ಆರ್ಜಿಕರ್ ಆಸ್ಪತ್ರೆಯಲ್ಲೂ ಕೂಡ ವಿದ್ಯಾರ್ಥಿಗಳು ಪ್ರತಿಭಟಿಸ್ತಾ ಇದ್ರು. ಆದರೆ ಮಧ್ಯರಾತ್ರಿ 12:30 ಹೊತ್ತಿಗೆ ಸುಮಾರು 300 ಜನರ ದೊಡ್ಡ ದುಷ್ಟರ ಗ್ಯಾಂಗ್ ಆಸ್ಪತ್ರೆ ಮೇಲೆ ಅಟ್ಯಾಕ್ ಮಾಡಿಬಿಟ್ಟಿದೆ. 18ಕ್ಕೂ ಅಧಿಕ ಆಸ್ಪತ್ರೆ ರೂಮ್ಗಳನ್ನು ಧ್ವಂಸ ಮಾಡಿದ್ದಾರೆ. ವಿದ್ಯಾರ್ಥಿಗಳ ಮೇಲೂ ಕೂಡ ದಾಳಿಯಾಗಿದೆ. ಕೆಲವರು ಓಡ್ ಹೋಗಿ ಪ್ರಾಣ ಉಳಿಸ್ಕೊಂಡಿದ್ದಾರೆ. ಪೊಲೀಸರ ಸಮ್ಮುಖದಲ್ಲೇ ಇಷ್ಟೆಲ್ಲ ಆಗಿದೆ. ಯಾರು ಹಾಗಾದ್ರೆ ಪೊಲೀಸರ ಮುಂದೆನೆ ದಾಳಿ ಮಾಡುವಂತಹ ಧೈರ್ಯ ಇರೋರು ಯಾರು? ಆಸ್ಪತ್ರೆಯಲ್ಲಿ ಏನ್ ನಾಶ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ರು? ಸಾಕ್ಷ್ಯ ನಾಶಕ್ಕೆ ಪ್ರಯತ್ನ ಪಟ್ರ ಅನ್ನೋ ಪ್ರಶ್ನೆಗಳು ಈಗ ನಿಗೂಢವಾಗಿ ಉಳಿದಿದೆ. ಹಾಗಾಗಿ ದಿನ ಕಳೆದ ಹಾಗೆ ಈ ಪ್ರಕರಣದ ತೀವ್ರತೆ, ಕಾವು ಕಮ್ಮಿ ಆಗೋದ್ರ ಬದಲಾಗಿ ರಾಷ್ಟ್ರವ್ಯಾಪಿ ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ.